ಎಲ್ರಿಗೂ ನಮಸ್ಕಾರ. ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತ. ನಾನು ನಿಮ್ಮ ರಾಕೇಶ್ ಅಮ್ಮೇಗೌಡ. ಎಸ್, ಇವತ್ತು ನಮ್ಮ ಒಂದು ವ್ಯಕ್ತಿ ಹಾಗೂ ವ್ಯಕ್ತಿತ್ವದ ಬಗ್ಗೆ ನಾವು ಮಾತಾಡಿಸ್ಬೇಕು ಅಂತಾನೆ ಬಂದಿದ್ದೀನಿ. ಈ ವ್ಯಕ್ತಿ ಬಗ್ಗೆ ನಾನು ಡೈರೆಕ್ಟ್ ಆಗಿ ಹೇಳಿದ್ರೆ ಅದು ಮೆಚ್ಚುಗೆ ಆಗೋದಿಲ್ಲ. ಹಾಗಾಗಿ ಅದಕ್ಕೊಂದು ಪದ ಇದೆ. ಆ ಪದ ಹೇಳಿದ ನಂತರ ಆ ವ್ಯಕ್ತಿತ್ವಕ್ಕೆ ನಾವು ಸೂಟೇಬಲ್ ಆಗೋಂಥದ್ದು. ಸೊ ಮನ್ಸಿದ್ರೆ ಮಾರ್ಗ, ಮನ್ಸಿದ್ರೆ ಏನ್ ಬೇಕೋ ಮಾಡ್ಬೋದು ಅನ್ನೋ ಒಂದು ಸಾಧನೆನ ಇವತ್ತು ಈ ವ್ಯಕ್ತಿ ಮಾಡಿದ್ದಾರೆ. ಬನ್ನಿಸ್ ಬರ್ಗರ್ ಅಂಡ್ ಫ್ರೈಡ್ ಚಿಕನ್ ಅಂತ ಹೇಳ್ಬಿಟ್ಟು. ಸೊ ಈ ಶಾಪ್ ನ ಮಾಲೀಕರು ಮಾಲೀಕರು ಅನ್ನೋದಕ್ಕಿಂತ ಹೆಚ್ಚಾಗಿ ಸೇವೆ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು.
ಏನಿಲ್ಲ.
ಆ, ನಿಮ್ಗೆ ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದ.
ತಮ್ಮ ಹೆಸರು?
ನರೇಂದ್ರ ಬಾಬು ಅಂತ ಸರ್.
ನರೇಂದ್ರ ಬಾಬು ಅವರೇ, ಇವತ್ತು ಈ ಒಂದು ಶಾಪ್ ನ ಇಟ್ಕೊಂಡು ಎಲ್ಲರ ಮನೆ ಮನಸ್ಸುಗಳನ್ನ ಗೆದ್ಬಿಟ್ಟಿದ್ದೀರಾ ರುಚಿಯಲ್ಲಿ, ಎಲ್ಲ ಶುಚಿಯಲ್ಲಿ. ಸೊ ಯಾವ ರೀತಿ ಏನ್ ಹೇಗ್ ಮೈಂಡ್ ಬಂದ್ ನಿಮ್ಗೆ ಇದನ್ನ ಶುರು ಮಾಡ್ಬೇಕು, ಇದನ್ನ ಬೆಳೆಸ್ಬೇಕು ಅಂತ?
ಅಂದ್ರೆ ಇದು ಸ್ಟಾರ್ಟ್ ಆಗಿದ್ ಬಂದು ಕೆಫೆ ಆರೈಕೆ ಅಂತ ಕೆಫೆ ಇಂದ ಸ್ಟಾರ್ಟ್ ಆಗಿದ್ದು.
ಓಕೆ.
ಕೆಫೆ ಇಂದ ನಾವು ಫ್ರೆಂಡ್ಸ್ ಎಲ್ಲ ನೋಡ್ಕೊಂಡ್ ಬಂದಾಗ ಆದ್ಮೇಲೆ ಅದು ರೆಂಟ್ ಎಲ್ಲ ಮೇಂಟೆನೆನ್ಸ್ ಎಲ್ಲ ಜಾಸ್ತಿ ಆಗ್ತಿತ್ತು. ಎಲೆಕ್ಟ್ರಿಸಿಟಿ ಬಿಲ್ ನಾರ್ಮಲ್ ಆಗಿ ನಿಮ್ಗೆ ಗೊತ್ತಿರೋದೇ ಹೈ ಆಗೋಗಿದೆ. ಆಮೇಲೆ ಅದೆಲ್ಲ ಮೇಂಟೆನೆನ್ಸ್ ಕಾಸ್ಟ್ ಕಟಿಂಗ್ ಮಾಡೋಣ, ಏನನ್ನ ಮೇಂಟೆನೆನ್ಸ್ ಫ್ರೀ ಮಾಡೋಣ ಅಂತ ಹೇಳ್ಬಿಟ್ಟು ಫುಡ್ ಟ್ರಕ್ ಕಾನ್ಸೆಪ್ಟ್ ಬಂದಿದ್ದು.
ಹ್ಮ್ ಹಾ.
ಫುಡ್ ಟ್ರಕ್ ಕಾನ್ಸೆಪ್ಟ್ ಹೆಂಗೆ ಅಂದ್ರೆ ಆನ್ ವೀಲ್ಸ್ ಅಲ್ಲಿ, ಅಂದ್ರೆ ಆನ್ ಸ್ಟ್ರೀಟ್ ಅಲ್ಲಿ ಕೊಡ್ಬೇಕು, ಕಡಿಮೆ ಪ್ರೈಸ್ ಗೆ ಕೊಡ್ಬೇಕು ಅನ್ನೋ ಕಾನ್ಸೆಪ್ಟ್ ಅಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದು.
ಹ್ಮ್ ಓಕೆ.
ಅದ ಅದ ಅಂತ ಬಂದಾಗ ಇವಾಗ ಬನ್ನೀಸ್ ಫುಡ್ ಟ್ರಕ್ ಬನ್ನೀಸ್ ಅಂತ ಸ್ಟಾರ್ಟ್ ಮಾಡಿದ್ ಬಂದು ನನ್ನ ನಿಕ್ ನೇಮ್ ಬನ್ನಿ ಅಂತ ಕರೀತಾರಲ್ಲ ಅದು.
ನಾನು ಅದೇ ಕೇಳೋಣ ಅನ್ಕೊಂಡೆ, ಈ ಬನ್ನಿ ಅಂದ್ರೆ ಏನು?
ಬನ್ನಿ ಅಂದ್ರೆ ಆಕ್ಚುಲಿ ನನ್ನ ನಿಕ್ ನೇಮ್ ಆಕ್ಚುಲಿ.
ಓಕೆ.
ಹಾ, ನನ್ನ ಬನ್ನಿ ಅಂತಾನೆ ಕರೀತಾರೆ ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಸರಿ.
ಹಾ.
ಆದ್ರಿಂದ ಬನ್ನೀಸ್ ಫುಡ್ ಟ್ರಕ್ ಅಂತಾನೆ ಸ್ಟಾರ್ಟ್ ಮಾಡೋಣ, ಬನ್ನೀಸ್ ಆ, ಇದೇ ಟ್ರೆಂಡ್ ತಗೊಂಡ್ ಹೋಗೋಣ.
ಓಕೆ.
ಈ ತ್ರೀ ಮೆಂಬರ್ಸ್ ನಾವು ಫ್ರೆಂಡ್ಸ್ ಏನ್ ಕುತ್ಕೊಂಡು ಡಿಸ್ಕಸ್ ಮಾಡ್ಕೊಂಡು ಆ, ನಿಮ್ ನಿಕ್ ನೇಮ್ ಇಟ್ಬಿಡೋಣ ಫುಡ್ ಟ್ರಕ್ ಗೆ ಅಂತ ಹೇಳ್ಬಿಟ್ಟು ಅವಾಗ ಸ್ಟಾರ್ಟ್ ಆಗಿ ಜಸ್ಟ್.
ಹ್ಮ್
ಫ್ರೆಂಡ್ಸ್ ಸರ್ಕಲ್ ಅಲ್ಲೇ ನಿಮ್ಮೇನೆ ಸೆಲೆಕ್ಟ್ ಮಾಡಿರೋದು.
ಹೌದೌದು ಹೌದೌದು.
ನಿಜವಾಗ್ಲೂ.
ಅಂದ್ರೆ ಫ್ರೆಂಡ್ಸ್ ಅಲ್ಲಿ ನಮ್ದು ನಮ್ದೇ ಮೇಳ ನಿಮ್ದೇ ಮೇಳ
ಆ ತರ ಆ ತರ ಆ ತರ ಪೀಪಲ್ ನಮ್ ಜೊತೆಗೆ ಇಲ್ಲೇ ಇಲ್ಲ. ನನಗೆ ನೇಮ್ ಬೇಕು, ಫೇಮ್ ಬೇಕು ಅನ್ನೋ ಕಾನ್ಸೆಪ್ಟ್ ಅಲ್ಲಿ ನಮ್ ಫ್ರೆಂಡ್ಸ್ ಯಾರು ಇಲ್ಲ.
ಹಾ. ಹಾ.
ಆದ್ರಿಂದ ನಮ್ ಗ್ರೂಪ್ ಆಫ್ ತ್ರೀ ಮೆಂಬರ್ಸ್ ಅಲ್ಲಿ ಅವರು ಡಿಸ್ಕಸ್ ಮಾಡಿದಾಗ ಜಸ್ಟ್ ಸುಮ್ಮನೆ ಕ್ಯಾಶುವಲ್ ಆಗಿ ಬನೀಸ್ ಫುಡ್ ಟ್ರಕ್ ಅಂದ್ರೆ ಸ್ಟಾರ್ಟ್ ಮಾಡೋಣ ಅಂತ ಆ ತರ.
ಹಾ. ನೋಡಿ, ಈ ಮಾತು ಕೇಳಿದ್ರೆ ನನ್ಗೊಂದ್ ಗಾದೆ ನೆನಪಾಗ್ತದೆ, ಸಂಘದಿಂದ ಸನ್ಯಾಸಿ ಕೆಟ್ಟ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಸಂಘದಿಂದ ಸನ್ಯಾಸಿ ಕೆಡ್ಲಿಲ್ಲ ನಿಜವಾಗ್ಲೂ. ಸೊ ಸಂಘದಿಂದ ಈ ವ್ಯಕ್ತಿ ತುಂಬಾ ದೊಡ್ಡ ಮಟ್ಟಕ್ಕೆ ಬೆಳೀತಾ ಇದಾರೆ. ಅವ್ರನ್ನು ಜೊತೆಲಿರೋನು ಬೆಳೆಸ್ತಾ ಇದ್ದೀರಾ.
ಸರ್ ಸರ್ ಹೌದೌದು ಹೌದೌದು.
ಅವ್ರ ಅವ್ರ ನಿಮ್ಮ ಸ್ನೇಹಿತರು ಎಷ್ಟು ಮಟ್ಟಿಗೆ ಬಲ ಕೊಡ್ತಿದ್ದಾರೆ ನಿಮ್ಗೆ?
ತುಂಬಾ ಬಲ ಕೊಟ್ಟು ಅವರೇ ತುಂಬಾ ಬಲ ಕೊಟ್ಟಿದ್ದಾದ್ಮೇಲೆ ನಾವು ಇಲ್ಲಿ ಈ ಸ್ಥಾನದಲ್ಲಿ ನಿಂತ್ಕೊಳ್ಳೋಕೆ ಸಾಧ್ಯ ಆಗಿದ್ದು.
ಓಕೆ.
ಅವರು ಯಾವಾಗ ಬಲ ತುಂಬಿದ್ರು, ಅವ್ರು ಯಾವಾಗ ಸಪೋರ್ಟ್ ಸಿಸ್ಟಮ್ ಆಗಿ ನಿಂತ್ಕೊಂಡ್ರು, ಆಗಿಂದಾನೇ ನನ್ಗೆ ಒಂದ್ ನಂಬಿಕೆ ಬಂದಿದ್ದು.
ಹಾ. ಓಕೆ ಓಕೆ.
ಯಾಕೆಂದ್ರೆ ಲೈಫಲ್ಲೆಲ್ಲ ಗೊತ್ತು ಅಂದ್ರೆ ಫೇಲ್ಯೂರ್ಸ್ ನೋಡ್ಕೊಂಡ್ ಬಂದಿರೋನು.
ಹಾ.
ಇದ್ರಲ್ಲಿ ಒಂದ್ರಲ್ಲಿ ಸ್ಟ್ಯಾಂಡ್ ಆಗ್ತೀನಿ ಅಂತ ಬಂದ್ರೆ ಅದಕ್ಕೆ ಸಪೋರ್ಟ್ ಅವ್ರ ಸಿಸ್ಟಮ್, ಅವ್ರ ಸಪೋರ್ಟ್ ಇಲ್ಲ ಅಂದ್ರೆ ನನ್ಗೆ ಇವತ್ತೇನೇನು ಅಲ್ಲ ಆಕ್ಚುಲಿ.
ಹಾ. ಅಂದ್ರೆ ಸ್ನೇಹದಿಂದ ಇವತ್ತು ಇಲ್ಲಿವರೆಗೂ ಬಂದಿದ್ದೀರಾ.
ಹೌದೌದು.
ಸೊ ಆ ಸ್ನೇಹದಿಂದ ಎಲ್ಲರೂ ಸೇರ್ಕೊಂಡು ಇಲ್ಲಿವರೆಗೂ ಬನ್ನಿ ಅನ್ನೋ ಒಂದು ಹೆಸರನ್ನ ಇಟ್ಕೊಂಡ್ ಬಂದ್ರೆ ಇದರಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೀರಾ ನೀವು?
ಗ್ರೇಟ್ ಅಲ್ವಾ?
ಏನ್ ಮಾಡ್ಬೇಕು ಮುಂದೆ ಅಂತ ನೀವು?
ಇದರಿಂದ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಆಲ್ರೆಡಿ ನಾವು ಒಂದ್ ಸ್ವಲ್ಪ ಒಂದ್ ತಕ್ಕ ಮಟ್ಟಿಗೆ ಒಂದು ಟ್ವೆಂಟಿ ಪರ್ಸೆಂಟ್ ಆದ್ರೂ ನಾವು ಒಳ್ಳೆ ಸರ್ವಿಸ್ ಅನ್ನ ಕೊಡ್ತಾ ಇದೀವಿ. ಈ ಬರ್ಗರ್ಸ್ ಒಂದ್ ಒಂದೂವರೆ ವರ್ಷದಿಂದ ನಾವು ಆಲ್ರೆಡಿ ಕಂಪ್ಲೀಟ್ ಮಾಡ್ಕೊಂಡ್ ಬಂದಿದೀವಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಒಂದೂವರೆ ವರ್ಷದಿಂದ ಸರ್ವಿಸ್ ಕೊಡ್ತಾ ಇದೀವಿ. ಇವಾಗ ಆಕ್ಚುಲಿ ಒಳ್ಳೆ ವೈಬಲ್ಲಿ ಹೋಗ್ತಿದೆ, ಎಲ್ಲಾರ್ಗು ರಿಸೀವ್ ಆಗಿದೆ, ಎಲ್ಲ ಪ್ರಾಡಕ್ಟ್ ರಿಸೀವ್ ಮಾಡ್ತಿದ್ದಾರೆ.
ಹಾ.
ಬರ್ಗರ್ಸ್ ಅಂದ್ರೆ ಹೆಂಗೆ ಇರುತ್ತೆ, ಬಿಗಿನಿಂಗ್ ಎಲ್ಲ ನಮ್ಗೆ ಸ್ಟ್ರಗಲ್ಸ್ ತುಂಬಾನೇ ಇತ್ತು.
ಬಿಗಿನಿಂಗ್ ಅಲ್ಲಿ ಹೆಂಗಿತ್ತು
ಯಾಕೆಂದ್ರೆ ಇದೆಲ್ಲ ಚಾಲೆಂಜಿಂಗ್, ಅಂದ್ರೆ ಕಾಂಪಿಟೇಷನ್ ವರ್ಲ್ಡ್ ಅಲ್ಲಿ ನಾವು ರೀಚ್ ಮಾಡ್ಬೇಕು ಅಂದ್ರೆ, ಅದು ಆನ್ ಸ್ಟ್ರೀಟ್ ಅಲ್ಲಿ, ಒಂದು ಸ್ಟ್ರೀಟ್ ಅಲ್ಲಿ ನಾವು ಬಂದು ನಿಂತ್ಕೊಬೇಕಾದ್ರೆ ಸ್ಟ್ರಗಲ್ಸ್ ಅಂತೂ ತುಂಬಾ ಇರುತ್ತೆ.
ಹೌದು ಹೌದು
ಫೈವ್ ಹಂಡ್ರೆಡ್ ಬಿಸ್ನೆಸ್ ಇಂದ ಸ್ಟಾರ್ಟ್ ಮಾಡೋದು ಒಂದು ತಕ್ಕ ಮಟ್ಟಿಗೆ ಇವಾಗ ಒಳ್ಳೆ ಬಿಸ್ನೆಸ್ ನ ಎಲ್ಲಾರು ಕೊಡ್ತಾ ಇದಾರೆ.
ಓಕೆ. ಅಂದ್ರೆ ಈಗ ನೀವ್ ಹೇಳಿದ್ರಿ ಒಂದ್ ಐನೂರು ರೂಪಾಯಿಂದ ಶುರು ಮಾಡಿದೆ ಅಂತ. ಎಲ್ಲಾರ್ಗು ಫಸ್ಟ್ ತಲೆಗೆ ನೋವಾಗೋದೆ ದುಡ್ಡು.
ಹೌದೌದು.
ಅದ್ರ ಜೊತೆಗೆ ಬೇರೆ ಇನ್ನೇನೆಲ್ಲ ಕಷ್ಟ ಅನುಭವಿಸಿದ್ರಿ ನೀವು ಇದನ್ನ ಶುರು ಮಾಡೋದಕ್ಕೆ?
ಶುರು ಮಾಡ್ಬೇಕಾದ್ರೆ ಮ- ಅಂದ್ರೆ ನಮ್ಗೆ ಫೈನಾನ್ಷಿಯಲ್ ಸಪೋರ್ಟ್ ಅಲ್ಲಿ ಏನೂ ಇರ್ಲಿಲ್ಲ.
ಹಾ
ಫ್ರೆಂಡ್ ಸಪೋರ್ಟ್ ಎಷ್ಟೇ ಇದ್ರು ಅಂದ್ರೆ ಫೈನಾನ್ಷಿಯಲಿ ಸ್ಟೇಬಲ್ ಇರ್ಬೇಕಾಗುತ್ತೆ.
ಹೌದು.
ನಾವು ನಾವಂತೂ ಸೆಟಲ್ ಫ್ಯಾಮಿಲಿಯಿಂದ ಬಂದಿಲ್ಲ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದಾನೇ ಬಂದಿರೋದು.
ಹ್ಮ್
ಸೊ ಫೈನಾನ್ಷಿಯಲಿ ತುಂಬಾ ಸ್ಟ್ರಗಲ್ಸ್ ಇತ್ತು. ಮನೇಲೆ ಆಲ್ರೆಡಿ ಲೋನ್ಸ್ ಎಲ್ಲ ಇದೆ, ಆಲ್ರೆಡಿ ತುಂಬಾ ಇತ್ತು. ಮತ್ತೆ ಲೋನ್ಸ್ ಮಾಡಿ ತುಂಬಾ ಪ್ರಯತ್ನ ಮಾಡಿ, ಆಮೇಲೆ ಫ್ರೆಂಡ್ಸ್ ಎಲ್ಲ ಸಪೋರ್ಟ್ ಮಾಡಿದ್ರು.
ಓಕೆ
ಆದಷ್ಟು ಅಮೌಂಟ್ ಸಪೋರ್ಟ್ ಮಾಡಿದಾದ್ಮೇಲೆ next further end of the day ನಾವು ಸ್ಟಾರ್ಟ್ ಮಾಡ್ಬೇಕು ಅಷ್ಟೇ ಇದನ್ನ.
ಓಕೆ.
ಆ ತರ ಮನೆಯಲ್ಲಿ ನಾರ್ಮಲ್ ಆಗಿ ಸಪೋರ್ಟ್ ಮಾಡ್ತಾರೆ, ಫೈನಾನ್ಷಿಯಲ್ ಸಪೋರ್ಟ್ ಇಲ್ಲ.
ಮನೆ ಸಪೋರ್ಟ್ ಮಾಡಿಲ್ಲ.
ಯಾಕೆಂದ್ರೆ ಫೈನಾನ್ಷಿಯಲಿ ಸ್ಟೇಬಲ್ ಆಗಿಲ್ಲ ಮನೆಯಲ್ಲಿ.
ಅಂದ್ರೆ ಈಗ
ಸೊ ತುಂಬಾ ಲೋನ್ಸ್ ಇತ್ತು.
ನೋಡಿ, ಈಗ ನೀವು ಈಗ ನೀವು ಎಷ್ಟೆಲ್ಲ ಹೇಳ್ತಾ ಇರೋದು ನೋಡಿದ್ರೆ ನನ್ಗೆ ಅನಿಸ್ತಾ ಇರೋದು, ಡಾಲಿ ಅವ್ರು ಒಂದು ಮಾತು ಹೇಳ್ತಾರೆ, ಬಡವ್ರ ಮನೆ ಮಕ್ಕಳು ಬೆಳಿಬೇಕು ಅಂತ.
ಹೌದೌದು, ಅಕ್ಕ ಇದಾರೆ. ಅಕ್ಕಗೆ ಮದುವೆ ಆಗೋಗಿಲ್ಲ, ತುಂಬಾ ವರ್ಷ ಆಯ್ತು. ಹೌದು ಸರ್, ಬಡವ್ರ ಮನೆ ಮಕ್ಕಳೇ ಬೆಳಿಬೇಕು.
ಆ ನಿಜವಾಗ್ಲೂ ಇನ್ ಮುಂದೆ ಬನ್ನೀಸ್ ನೋಡಿ, ಬನ್ನೀಸ್ನ ನೀವು ನೀವು ಮುಂದ್ ಮುಂದಕ್ಕೆ ಬಡವ್ರ ಮನೆ ಮಕ್ಕಳು ಬೆಳಿಬೇಕು ಅನ್ನೋ ಹೋಟೆಲ್ ಸ್ಟಾರ್ಟ್ ಮಾಡ್ಬೇಕು. ಯಾಕಂದ್ರೆ ಆ ಒಂದು ತತ್ವನ ಇಟ್ಕೊಂಡ್ ಬರ್ತಾ ಇದ್ರ.
ಹಂಗ ಮುಂದೆ ಅಲ್ವಾ ಇದ್ರಲ್ಲಿ ನಂಗೆ ರೇಟ್ ನೋಡಿ ಕಂಫರ್ಟಬಲ್ ಅನ್ಸ್ತು. ನಾನು ಅದೇ ಅನ್ಕೊಂಡೆ ಬಡವ್ರ ಮನೆ ಮಕ್ಳೇ ಇನ್ವೆಸ್ಟ್
ಹೌದು, ರೇಟ್ ಅಲ್ಲಿ ಯಾವ ತರ ಇದೆ ಈಗ? ಡಾಮಿನೋಸ್ ಈ ತರ ಎಲ್ಲ ಇದೆ.
ಸರ್, ಅದು ಆಕ್ಚುಲಿ ನಾವು ಹೋಮ್ ಮೇಡ್ ಮಾಡೋದ್ರಿಂದ ನಮ್ಗೆ ಕಾಸ್ಟ್ ಕಟಿಂಗ್ ಆಗುತ್ತೆ ಆರಾಮಾಗಿ.
ಹ್ಮ್
ಆ, ಎಲ್ಲ ಹೋಮ್ ಮನೇಲೆ ಪ್ರಿಪೇರ್ ಮಾಡೋದ್ರಿಂದ ನಮ್ಗೆ ಈಸಿಯಾಗಿ ನಾವು ಸರ್ವ್ ಮಾಡೋದಕ್ಕೆ ಚಾನ್ಸ್ ಸಿಗುತ್ತೆ.
ಹಾ ಓಕೆ.
ಹೆಂಗೆ ಅಂದ್ರೆ ಬ್ರ್ಯಾಂಡ್ಸ್ ಎಲ್ಲ ಏನ್ ಮಾಡ್ತಾರೆ, ಮಾರ್ಕೆಟಿಂಗ್ ಅಷ್ಟು, ಲೇಬರ್ಸ್ ಅಷ್ಟು, ಇದಕ್ಕಷ್ಟು, ಅದಕ್ಕಷ್ಟು ಅಂತ ಅವ್ರು ಅದಕ್ಕೆಲ್ಲ ಸ್ಪೆಂಡ್ ಮಾಡ್ತಾರೆ.
ಹಾ
ನಾವು ಅದನ್ನ ಯಾವ್ದಕ್ಕೂ ಸ್ಪೆಂಡ್ ಮಾಡ್ತಿಲ್ಲ. ನಾವು ಕಸ್ಟಮರ್ಗೆ ಜಾಸ್ತಿ Spend direct to direct ಕೊಡ್ತಾ ಇದೀವಿ
ಓಕೆ, Direct to direct.
ಅವ್ರು ರೆಡಿ ಮಾಡೋರ್ಗೆ ಕೊಟ್ಟು ಅವ್ರಿಗೆ ಚಾರ್ಜಸ್ ಎಲ್ಲ ಮಾಡ್ಬೇಕು.
ಅಷ್ಟೇ. ನಾವು ಸರ್ವಿ ಸರ್ವಿಸ್ ಕೊಡಕ್ ಬಂದಾಗ ಕಸ್ಟಮರ್ಗೆ ಏನ್ ಕೊಡ್ಬೇಕು, ಪ್ರಾಡಕ್ಟ್ ಕ್ವಾಲಿಟಿ ಕೊಡ್ಬೇಕು.
ಹಾ
ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗೋದಿಲ್ಲ.
ಹ್ಮ್
ಆ, ಇನ್ನೇನ್ ಕೊಡ್ಬೇಕು ನೆಕ್ಸ್ಟ್? ಕ್ವಾಲಿಟಿ ಕ್ವಾಂಟಿಟಿ ಕೊಡ್ಬೇಕು, ಕ್ವಾಂಟಿಟಿಯಲ್ಲಿ ಕಾಂಪ್ರಮೈಸ್ ಆಗೋದಿಲ್ಲ. ಇನ್ನೇನ್ ಕೊಡ್ಬೇಕು? ಟೇಸ್ಟ್ ಕೊಡ್ಬೇಕು. ಒಳ್ಳೆ ಟೇಸ್ಟ್ ಅಲ್ಲಿ ಒಳ್ಳೆ ಪ್ರಾಡಕ್ಟ್ ಕೊಟ್ಟಾಗ ಏನ್ ಮಾಡ್ತಾರೆ ಜನ, ಇಷ್ಟಪಟ್ಟೆ ಪಡ್ತಾರೆ. ಆ ಕಾನ್ಸೆಪ್ಟ್ ಅಲ್ಲಿ ಹೋಗ್ತಿದ್ವಿ. ಕ್ವಾಲಿಟಿಯಲ್ಲೂ ಕಾಂಪ್ರಮೈಸ್ ಆಗೋದಿಲ್ಲ.
ಹ್ಮ್
ಹೆಂಗಂದ್ರೆ ನಾವು ಆಯಿಲ್ ಯೂಸ್ ಮಾಡೋದೆಲ್ಲ ಸಂಪೂರ್ ಪ್ಲಸ್ ಡೈಲಿ ಚೇಂಜಸ್ ಎಲ್ಲ ಮಾಡ್ತೀವಿ.
ಓಕೆ.
ವೆಜ್ ಮಾಡ್ತೀವಿ, ನಾನ್ ವೆಜ್ ಮಾಡ್ತೀವಿ, ಅದಕ್ಕೆಲ್ಲ ಸಪ್ರೇಷನ್ ಮಾಡ್ತೀವಿ. ಎಲ್ಲಾದ್ರ ಮೇಲೂ ಫೋಕಸ್ ಮಾಡಿ ಮಾಡ್ತೀವಿ. ಫ್ಯಾಮಿಲಿ ಅವ್ರು ಬಂದಾಗ ಎಲ್ಲಾರ್ಗು ಕಂಫರ್ಟಬಲ್ ಆಗಿರ್ಬೇಕು.
ಅಂದ್ರೆ ನನಗೆ
ವೆಜ್ ಆಗ್ಲಿ ನಾನ್ ವೆಜ್ ಆಗ್ಲಿ, ಯಾರು ಬಂದ್ರು ಕಂಫರ್ಟಬಲ್ ಆಗಿರ್ಬೇಕು.
ಹ್ಮ್ ನನ್ಗೆ ಇನ್ನೊಂದು, ಈಗ ಡಾಮಿನೋಸ್, ಫೈವ್ ಸ್ಟಾರು ಈ ತರದೆಲ್ಲ ಇದೆಯಲ್ಲ, ಅದಕ್ಕೂ ನಿಮ್ಗೆ ಏನ್ ವ್ಯತ್ಯಾಸ, ಎಲ್ಲೆಲ್ಲಿ ವ್ಯತ್ಯಾಸ ಕಾಣ್ಬೋದು ನಾವು?
ಸರ್ ಸರ್ ವ್ಯತ್ಯಾಸ ಅನ್ನೋದಕ್ಕಿಂತ ಅವ್ರದ್ದು ತುಂಬಾ ದೊಡ್ಡ ಬ್ರಾಂಚ್ ಅನ್ಕೊಳ್ಳೋಣ.
ಹಾ
ನಮ್ದು ಆನ್ ಸ್ಟ್ರೀಟ್, ಅಂದ್ರೆ ಲೋಕಲ್ ಲೆವೆಲ್ ಅಲ್ಲೇ ನಾವು ಮಾಡ್ತಿರೋದು. ಆ ಬ್ರಾಂಡ್ಸ್ ಕಂಪೇರ್ ಮಾಡ್ಕೊಳ್ಳೋದಕ್ಕಿಂತ ನಮ್ಗೆ ಇವಾಗ ಆ ಬ್ರ್ಯಾಂಡ್ಸ್ ಅವರು ಏನ್ ಮಾಡ್ತಾರೆ ಪ್ರಾಡಕ್ಟ್ ನ, ಆ ಬ್ರ್ಯಾಂಡ್ಸ್ ಗೆ ಅವ್ರು ವ್ಯಾಲ್ಯೂ ಕೊಡೋದು ಬೇರೆ ರೀತಿ ಇರುತ್ತೆ.
ಹಾ
ಅಂದ್ರೆ ಪ್ರೈಸ್ ಅಲ್ಲಿ ಪ್ರೈಸ್ ಅಲ್ಲಿ ತುಂಬಾ ಹೈ ಪ್ರೈಸ್ ಅಲ್ಲಿ ಕೊಡ್ತಾರೆ.
ಹೌದು.
ನಾವು ಅದನ್ನ ಆನ್ ಸ್ಟ್ರೀಟ್ ಅಲ್ಲಿ ಕೊಡ್ಬೇಕಾದ್ರೆ ಆ, ನಾವು ಅದು ಕಾಸ್ಟ್ ಕಟಿಂಗ್ ಎಲ್ಲ ಮಾಡಿ ನಮ್ಗೆ ಎಷ್ಟು ಮಾರ್ಜಿನ್ಸ್ ಇಟ್ಕೋಬೇಕು, ಆ ಮಾರ್ಜಿನ್ಸ್ ಇಟ್ಕೊಂಡು ನಾನು ಬಿಸ್ನೆಸ್ಗೆ ಆದ್ರೆ ಕಸ್ಟಮರ್ಸ್ಗೆ ಪ್ರೊವೈಡ್ ಮಾಡ್ಬಿಡ್ತಾ ಇದ್ದೀನಿ.
ಹ್ಮ್ ಓಕೆ ಓಕೆ.
ಎಷ್ಟಾಗುತ್ತೆ ಅಷ್ಟು ಕಾಸ್ಟ್ ಕಟಿಂಗ್ ಆಗೋದು.
ಅಂದ್ರೆ ಇಲ್ಲಿ ಈಗ ಬನ್ನೀಸ್ ಬರ್ಗರ್ ಶಾಪಿಗೆ ಬಂದ್ರೆ ಏನನ್ನು ನಾವು ತುಂಬಾ ಈಸಿಯಾಗಿ ತಗೊಬೋದು?
ಸರ್ ಸರ್ ಈಸಿಯಾಗಿ ಅಂದ್ರೆ ನಾವು ಕಾನ್ಸೆಪ್ಟ್ ಅಲ್ಲಿ ಬಂದಿರೋದೆ ಬರ್ಗರ್ಸ್ ಪ್ಲಸ್ ಫ್ರೈಡ್ ಚಿಕನ್ ಅಂತ.
ಓಕೆ.
ಕಾನ್ಸೆಪ್ಟ್ ಇಟ್ಕೊಂಡಿರೋದೇ ನಾವು ಬರ್ಗರ್ಸ್ ಪ್ಲಸ್ ಫ್ರೈಡ್ ಚಿಕನ್ ಕೊಡ್ಬೇಕಂತ.
ನಾನು ಇನ್ನೊಂದು ಕೇಳ್ಪಟ್ಟೆ ನಾನು, ಅಂದ್ರೆ ಡಾಮಿನೋಸ್ ಅಲ್ಲಿ ಕೂಡ ಸಿಗೋದಿಲ್ಲ ಐಟಮ್ ಇಲ್ಲಿ ಸಿಗುತ್ತೆ ಅಂತ, ಅದು ಯಾವ್ದು?
ಸರ್ ಆಕ್ಚುಲಿ ಜಿಂಗರ್ ಬರ್ಗರ್ ಮತ್ತೆ ಜಿಂಗರ್ ಡಬಲ್ ಡೌನ್ ಮತ್ತೆ ಜಿಂಗರ್ ರೋಲ್ಸ್ ಅಂತ ಇದೆ.
ಓಕೆ
ಜಿಂಗರ್ ಅಲ್ಲಿ ಏನೇ ತಗೊಂಡ್ರು ನಿಮ್ಗೆ ಆ ಪ್ರಾಡಕ್ಟ್ಸ್ ನಮ್ ದೊಡ್ಡಬಳ್ಳಾಪುರದಲ್ಲಿ ಆಲ್ಮೋಸ್ಟ್ ಎಲ್ಲೂ ಇಲ್ಲ.
ಓಕೆ
ದೊಡ್ಡಬಳ್ಳಾಪುರ ಅಂತಾನೆ ಅಲ್ಲ, ಇವಾಗ ಆಕ್ಚುಲಿ ಕೆ ಎಫ್ ಸಿ ಅಲ್ಲಿ double down Zinger double down ಇದೆ ಆಕ್ಚುಲಿ.
ಹಾ
ಅದ್ರಲ್ಲಿ ಬಿಟ್ರೆ ಜಿಂಗರ್ ಡಬಲ್ ಡೌನ್ ಸಿಗೋದೇ ನಮ್ಮ ಹತ್ರ.
ಓ
ದೊಡ್ಡಬಳ್ಳಾಪುರದಲ್ಲಂತೂ ಚಾನ್ಸೇ ಇಲ್ಲ ಕಂಪ್ಲೀಟ್ಲಿ.
ಅದೇ ಹೇಳ್ತಾರೆ ಇವ್ರು, ಸಿಗಲ್ಲ, ಬೇಕಾದ್ರೆ ಬಾ, ಬೇಕಾದ್ರೆ ಹೋಗ್ತೀನಿ.
ಹೌದು,
ಇದು ಕಾಂಪಿಟೇಷನ್ ಕೊಟ್ರೆ ಹೆಂಗ್ ಕೊಡ್ಬೇಕು?
ಕಾಂಪಿಟೇಷನ್ ಅನ್ನೋದಕ್ಕಿಂತ ನಮ್ಗೆ ಒಂದು ಒಳ್ಳೆ ಪ್ರಾಡಕ್ಟ್ ನ ಕಸ್ಟಮರ್ಸ್ ಗೆ ಇಂಟ್ರೊಡ್ಯೂಸ್ ಮಾಡೋದಕ್ಕಿಂತ ಅವ್ರಿಗೆ ಸರ್ವಿಸ್ ಅವ್ರಿಗೆ ಟೇಸ್ಟ್ ಮಾಡಿಸಿರೋದ್ರಿಂದ ಅವ್ರಿಗೆ ಇನ್ನೊಂದು ಎಕ್ಸ್ಪೀರಿಯನ್ಸ್ ಚೆನ್ನಾಗಾಗುತ್ತೆ.
ಹಾ ಹೌದು.
ಒಳ್ಳೆ ಬೆಸ್ಟ್ ಪ್ರಾಡಕ್ಟ್ ನ ಟ್ರೈ ಮಾಡ್ದಂಗೂ ಆಗುತ್ತೆ. ನಮ್ ದೊಡ್ಡಬಳ್ಳಾಪುರದ ಜನಕ್ಕೆ ನಾವು ಲೋಕಲ್ ಇರೋದ್ರಿಂದ, ನಾನು ದೊಡ್ಡಬಳ್ಳಾಪುರದ ಮಗ ಆಗಿರೋದ್ರಿಂದ ಅವ್ರು ನಮ್ ನಮ್ ಜನಕ್ಕೆ ನಾವು ಪ್ರಾಡಕ್ಟ್ ನಮ್ ಪ್ರಾಡಕ್ಟ್ ಒಳ್ಳೊಳ್ಳೆ ಪ್ರಾಡಕ್ಟ್ ನ ಕೊಡ್ದಂಗೆ ಇನ್ಯಾರು ಕೊಡಕ್ ಚಾನ್ಸ್ ಇಲ್ಲ.
ಹಾ, ನಾನು ಇದ್ರ ಬಗ್ಗೆ ಇನ್ನೊಂದ್ ಎರಡು ಕ್ವಶನ್ ಕೇಳ್ತೇನೆ, ನನಗೆ ಒಪ್ಕೊಳ್ತಾರ ಪ್ರಶ್ನೆ.
Yes sir,
ಈಗ ದೊಡ್ಡಬಳ್ಳಾಪುರಕ್ಕೂ ಮತ್ತೆ ಈ ಬನ್ನಿಸ್ ಬರ್ಗರ್ ಶಾಪ್ ಎಷ್ಟು ಮಟ್ಟಿಗೆ ನಂಟಿದೆ ಅನಿಸ್ತದೆ ನಿಮ್ಗೆ ಶುರು ಮಾಡೋದ್ರಿಂದ?
yes sir. ಸರ್ ಹುಟ್ಟು ಬೆಳೆದಿರೋದೇ ನಾವು ದೊಡ್ಡಬಳ್ಳಾಪುರದಲ್ಲಿ.
ಹ್ಮ್
ನಮ್ಮ ಏರಿಯಾ ಇದು ಆಕ್ಚುಲಿ ಕಂಪ್ಲೀಟ್ ವಿನಾಯಕ್ ನಗರ ಅಲ್ಲೇ ಹುಟ್ಟಿ ಬೆಳೆದಿರೋದು ನಾವು.
ಹಾ
ಇಲ್ಲೇ ಇರೋದ್ರಿಂದ ನಮ್ಮ ಜನ ನಮ್ ನಮ್ ಜನದಲ್ಲಿ ನಾವು ಬೆಳೆಯೋದು ತುಂಬಾ ಒಳ್ಳೇದು. ಅಂದ್ರೆ ಇಲ್ಲಿ ನಮ್ಮನ್ನ ಸಪೋರ್ಟ್ ಮಾಡ್ತಾರೆ, ಇಲ್ಲಿ ನಮ್ಮ ನಮ್ಮ ಪ್ರಾಡಕ್ಟ್ ನ ಇಷ್ಟ ಪಡ್ತಾರೆ, ನಮಗೋಸ್ಕರ ಸಪೋರ್ಟರ್ಸ್ ಇರ್ತಾರೆ ಅನ್ನೋ ಒಂದು ಇದಿದೆ.
ಓಕೆ.
ಏನೇ ಆದ್ರೂ ಜೊತೆಗೆ ನಿಂತ್ಕೊಂತಾರೆ ಅಂತ.
ಅಂದ್ರೆ ಇದು ನಂಬಿದವ್ರನ್ನ ಯಾವತ್ತೂ ಕೈ ಬಿಡಲ್ಲ ದೊಡ್ಡಬಳ್ಳಾಪುರ.
ಹೌದು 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 ಹೌದು
ಹಾಗೆ ಬನ್ನಿಸ್ನು ಕೂಡ ಕೈ ಹಿಡಿದಿದ್ದಾರೆ.
ಹೌದು sir.
ಅದ್ರ ಜೊತೆಗೆ ಇನ್ನೊಂದು, Bunny's ಬರ್ಗರ್ಗೆ ಯಾಕೆ ಬರ್ಬೇಕು ಅನ್ನೋ ಒಂದು ಪ್ರಶ್ನೆ ಎಲ್ರಲ್ಲೂ ಒಂದೊಂದು ಕಾಡುತ್ತೆ.
Yes sir, yes sir.
ಯಾಕೆ ಬರ್ಬೇಕು?
Sir Bunny's ಬರ್ಗರ್ಸ್ಗೆ ಯಾಕೆ ಬರ್ಬೇಕು ಅಂದ್ರೆ, ಬರ್ಗರ್ಸ್ ಇವಾಗ ಆ ಪ್ರೀಮಿಯಂ ಬರ್ಗರ್ಸ್ ನ ಟ್ರೈ ಮಾಡಕ್ ಬನ್ನಿ, ಜಸ್ಟ್ ಟ್ರೈ ಮಾಡಕ್ ಬನ್ನಿ.
ಹ್ಮ್ ಓಕೆ.
ರಿಪೀಟೆಡ್ ಆಗಿ ಬರ್ಬೇಕಾಗಿರೋದು ನಿಮ್ಮ ಇಂಟೆನ್ಷನ್, ಅದು ನಿಮ್ಗೆ ಬಿಡ್ತೀನಿ.
ಹಾ ಓಕೆ.
ಒಂದ್ಸರಿ ಬನ್ನಿ, ಬರ್ಗರ್ ಟ್ರೈ ಮಾಡಿ, ಫ್ರೈ ಚಿಕನ್ ಟ್ರೈ ಮಾಡಿ.
ಹ್ಮ್
ನಿಮ್ಗೆ ಅದನ್ನ ಕಂಪೇರ್ ಮಾಡಕ್ಕೆ ಚಾನ್ಸ್ ಸಿಕ್ಕಿದ್ರೆ ಕಂಪೇರು ಮಾಡಿ.
ಹ್ಮ್
ನಮ್ದು ಹೋಮ್ ಮೇಡ್ ರೆಸಿಪಿ ಇರೋದ್ರಿಂದ ಕ್ವಾಲಿಟಿಯಲ್ಲಂತೂ ಕಾಂಪ್ರಮೈಸ್ ಆಗೋದಿಲ್ಲ.
ಓಕೆ.
ಆಯಿಲ್ ನಂದೆಲ್ಲ ಓಪನ್ ಡಿಸ್ಪ್ಲೇ ಇರುತ್ತೆ, ಎಲ್ಲ ವಿಸಿಬಲ್ ಇರುತ್ತೆ.
ಹ್ಮ್
ಹಿಡನ್ ಕಿಚನ್ ಯಾವ್ದು ಇಲ್ಲ, ಹಿಡನ್ ಏನು ಮಾಡೋದಿಲ್ಲ, ತೋರಿಸದೆ ಏನು ಮಾಡ್ಕೊಂಡು ಕೊಡೋದಿಲ್ಲ, ಎಲ್ಲ ಡಿಸ್ಪ್ಲೇ ಕೊಡ್ತೀನಿ, ಡೈರೆಕ್ಟ್ ವಿಸಿಬಲ್ ಇರುತ್ತೆ ಎಲ್ಲಾನು.
ಹಾ ಓಕೆ. ಹಾ
ನಾನು ಏನ್ ಫ್ರೈ ಮಾಡ್ತೀನಿ, ಏನ್ ಕುಕ್ ಮಾಡ್ತೀನಿ, ಏನ್ ಪ್ರಿಪೇರ್ ಮಾಡ್ಕೊಡ್ತೀನಿ, ಎಲ್ಲ ವಿಸಿಬಲ್ ಆಗಿ ಕೊಡ್ತಾ ಇದ್ದೀನಿ. ಎಲ್ಲ ಹಿಡನ್ ಜಾಸ್ತಿ ಇರುತ್ತೆ.
ಹ್ಮ್
ನಾರ್ಮಲ್ ಬ್ರ್ಯಾಂಡ್ಸ್ ಎಲ್ಲ ನಿಮ್ಗೆ ಕಿಚನ್ ಒಳಗಡೆ ಎಂಟ್ರಿ ಕೂಡ ಕೊಡೋದಿಲ್ಲ.
ಓಕೆ.
ನಮ್ದು ಓಪನ್ ಪ್ಲೇಸ್ ಇದೆ, ನೀವು ಚೆಕ್ ಮಾಡ್ಕೊಬೋದು.
ಇಲ್ಲ, ಯಾಕೆ ಯಾಕೆ
ಕ್ವಾಲಿಟಿ ಕಾಂಪ್ರಮೈಸ್ ಅಂದ್ರೆ ಕ್ವಾಲಿಟಿ ಬಗ್ಗೆ ಏನಂತ ಟೆಸ್ಟ್ ಮಾಡ್ಬೇಕು ಅಂದ್ರೆ ಜಸ್ಟ್ ಒಳಗಡೆ ಹೋಗಿ ಚೆಕ್ ಮಾಡ್ಕೋಬಹುದು. ಹೈಜೀನ್ ಹೆಂಗಿದೆ, ಯಾವ ರೀತಿ ಮಾಡ್ತಿದ್ದಾರೆ, ಅಟ್ಲೀಸ್ಟ್ ಏನ್ ಸಪ್ಲೈ ಏನ್ ಕೊಡ್ತಿದ್ದಾರೆ, ಅದನ್ನೆಲ್ಲ ನೀವು ಆರಾಮಾಗಿ ವಿಸಿಬಲ್ ಆಗಿ ನೋಡ್ಬೋದು.
ಎಸ್, ನಾನು ಯಾಕೆ ಮಾತಾಡಂಗಿಲ್ಲ.
ಇನ್ನ ಟೇಸ್ಟ್ ವೈಸ್ ಹೌದು ಸರ್,
ನಾನು ನಾನು ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದ್ರೆ, ಪ್ರತ್ಯಕ್ಷ ಕಂಡು ಪ್ರಮಾಣ ನೋಡು ಅಂತಾರೆ.
ಎಸ್ ಸರ್, ಹೌದು ಹೌದು
ಇಲ್ಲಿ ನೀವು ಅದೆರಡಕ್ಕೂ ದಾರಿ ಬಿಟ್ಕೊಟ್ಬಿಟ್ಟಿದಾರ. ಇಲ್ಲಿ ಕಸ್ಟಮರ್ ದೇವರು.
ಹೌದೌದು ಕಸ್ಟಮರ್ ಇದೆ.
ಸೊ ಅವ್ರು ಬರ್ತಾರೆ, ಅವರೇ ಓಪನ್ ಆಗಿ
ಹೌದು ಹೌದು.
ಇಲ್ಲಿ ಜನ ರಿಸಲ್ಟ್ಸ್ ಗಳು ಹೆಂಗ್ ಬರ್ತಿದೆ ಸರ್?
ನೋಡ್ತಾರೆ, ಅವ್ರ ಓಪನ್ ತಿಂತಾರೆ.
ನಿಮ್ಗೆ ರೆಸ್ಪಾನ್ಸಸ್ ಹೇಗ್ ಬರ್ತಿದೆ?
ರೆಸ್ಪಾನ್ಸಸ್ ಎಲ್ಲ ತುಂಬಾ ಹೈ ಎಲ್ಲ ಇರುತ್ತೆ. ಯಾಕೆಂದ್ರೆ ರಿಪೀಟೆಡ್ ಕಸ್ಟಮರ್ಸ್ ತುಂಬಾ ಇದ್ದಾರೆ. ಫಸ್ಟ್ ಡೇ ಒನ್ ಇಂದ ಬರೋ ಕಸ್ಟಮರ್ಸ್ ಇವತ್ತು ಬರ್ತಾರೆ. ಯಾಕೆಂದ್ರೆ ಅವ್ರಿಗೆ ತುಂಬಾ ಇಷ್ಟವಾದ ಪ್ರಾಡಕ್ಟ್ಸ್ ಎಲ್ಲ ಇದೆ. ಅವ್ರಿಗೆ ಕಂ ಡೈಲಿ ರೊಟೀನ್ ಆಗ್ಬಿಟ್ಟಿದೆ. ಟ್ರೈ.
ಇನ್ನೊಂದು ಹೊಸ ಪ್ರಾಡಕ್ಟ್ಸ್ ಕೊಡಿ, ಹೊಸ
ಹಾ
ನಾನು ಟ್ರೈ ಮಾಡ್ತಾ ಟ್ರೈ ಎಲ್ಲಾದನ್ನು.
ಪ್ರಾಡಕ್ಟ್ಸ್ ಕೊಡಿ, ಹೊಸ ಪ್ರಾಡಕ್ಟ್ ಕೊಡಿ, ನಮ್ಗೆ ಇದರಲ್ಲಿ ಇನ್ನೊಂದು ಬೇರೆ ಬೇರೆ ಪ್ರಾಡಕ್ಟ್ ಮಾಡ್ಕೊಡಿ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಟ್ರೈ ಮಾಡಿ ಅಂತ ಹೇಳ್ತಾರೆ.
ಓಕೆ ಹಾ
ಆಕ್ಚುಲಿ ಇನ್ನು ದೊಡ್ಡಬಳ್ಳಾಪುರದಲ್ಲಿ ರೀಚ್ ಔಟ್ ಮಾಡ್ಬೇಕಾದ್ರೆ ತುಂಬಾ ಇದೆ.
ಓಕೆ ಓಕೆ ಹೌದು,
ದೊಡ್ಡಬಳ್ಳಾಪುರ ಏನ್ ಚಿಕ್ಕದಲ್ಲ, ತುಂಬಾ ದೊಡ್ಡ ಟೌನ್ ಇದೆ.
ಖಂಡಿತ.
ನಾವೆಲ್ಲಾರ್ಗು ರೀಚ್ ಔಟ್ ಮಾಡ್ಬೇಕು, ಎಲ್ಲಾರ್ಗು ಕೊಡ್ಬೇಕು ಇದೇ ಪ್ರಾಡಕ್ಟ್.
ಇಲ್ಲ, ನನ್ಗೆ ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ಹೆಂಗ್ ಅನಿಸ್ತಾ ಇದೆ ಅಂದ್ರೆ, ಯಾವ ಒಂದು ಮಾಲೀಕರ ಹತ್ರ ಮಾತಾಡ್ತಾ ಇದೀನಿ, ಒಬ್ಬ ವ್ಯಕ್ತಿ ಹತ್ರ ಮಾತಾಡ್ತೀನಿ, ನೀವು ತುಂಬಾ ಹಾರ್ಡ್ಲಿ ಮಾತಾಡ್ತಿದ್ದೀರಾ, ತುಂಬಾ ಆತ್ಮದಿಂದ ಮಾತಾಡ್ತಾ ಇದೀರಾ ನೀವು.
ಹ್ಮ್ ಅಷ್ಟೇ ಸರ್, ಇನ್ನೇನು
ಅಂದ್ರೆ ಒಟ್ಟಾರೆಯಾಗಿ ನೀವು ಬನ್ನಿಸಲ್ಲಿ ಮಾರ್ಕೆಟ್ ಮಾಡ್ತಾ ಇಲ್ಲ, ನೀವು ವ್ಯಾಪಾರ ಮಾಡ್ತಾ ಇಲ್ಲ, ಪ್ರೀತಿ ಹಂಚ್ತಾ ಇದ್ದೀರಾ.
ಇಲ್ಲ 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 ಅಷ್ಟೇ ಸರ್. ಪ್ರೀತಿ ಕೊಟ್ರೆ ಅವ್ರು ರಿಟರ್ನ್ ಕೊಡ್ತಾರೆ ಸರ್. ನಾನು ಅದನ್ನ ಒಂದನೇ ಎಕ್ಸ್ಪೆಕ್ಟ್ ಮಾಡೋದು, ಇನ್ನೇನು ಬೇಡ. ದುಡ್ಡು ಬೇಕಾದ್ರೆ ಸಂಪಾದನೆ ಮಾಡೋದಕ್ಕೆ ಇನ್ನೂ ಬೇಜಾನಿದೆ
ದೊಡ್ಡಬಳ್ಳಾಪುರ ಕೊಟ್ಟಿದ್ಯಾ? ಹಾ, ದೊಡ್ಡಬಳ್ಳಾಪುರ ಕೊಟ್ಟಿದ್ಯಾ ಪ್ರೀತಿ?
ಸರ್. ಕೊಟ್ಟಿದೆ ಸರ್, ತುಂಬಾ ಕೊಟ್ಟಿದೆ, ತುಂಬಾ ತುಂಬಾ ಕೊಟ್ಟಿದೆ. ನನಗೆ ಯೋಗ್ಯತೆ ಮೀರಿ ಜಾಸ್ತಿನೇ ಕೊಟ್ಟಿದೆ.
ಸುಮಾರು ಇದು ಇದು ಬೇಕಾಗಿರೋದು ನಮ್ಗೆ ನಿಜವಾಗ್ಲೂ.
ಎಸ್ ಸರ್,
ಈಗ ನಾನು ಕೊನೆದಾಗಿ ಕೇಳ್ಕೊಳ್ಳೋದು, ಈಗ ಹೋಮ್ ಮೇಡ್ ಅಲ್ಲಿ ಮಾಡ್ತೀರಾ, ಮನೇಲೆ ತಯಾರಿಸುವಂತದ್ದು, ಕ್ವಾಲಿಟಿಲೂ ಕೊಡ್ತೀರಾ, ಕ್ವಾಂಟಿಟಿಲೂ ಕೊಡ್ತೀರಾ, ರೇಟ್ ಕೂಡ ತುಂಬಾ ಫ್ರೆಂಡ್ಲಿ ಆಗಿದೆ.
ಎಸ್ ಸರ್, ಹೌದು ಎಸ್ ಸರ್, ಹೌದು ಹೌದು ಹೌದು
ಸೊ ಎಲ್ಲಿ ಏನೇನ್ ಸಿಗೋದಿಲ್ಲ ಅದೆಲ್ಲ ಇಲ್ಲಿ ಸಿಗುತ್ತೆ.
ಹೌದು ಎಸ್ ಸರ್.
ಸೊ ಇಷ್ಟೆಲ್ಲ ಸಿಗುತ್ತೆ. ಇಷ್ಟು ಮಧ್ಯೆ ಎಲ್ಲಾದ್ರೂ ಒಂದಿನ, ಯಾವತ್ತೂ ಒಂದಿನ ಅಯ್ಯೋ ಎಲ್ಲೋ ಮಾಡಿ ತಪ್ಪು ಮಾಡ್ಕೊಂಡ್ಬಿಟ್ಟ ಆ ನೋವು ಏನಾದ್ರು ಕಾಡಿದ್ಯಾ?
ಹ್ಮ್
ಎಲ್ಲಿ ಕಷ್ಟ ಸಿಗಾಕೊಂಡಿರೋ ದಿನಗಳು?
ಸರ್, ತೊಂದರೆಗಳಿಗೆ ಅದು ಕಾಮನ್ ಸರ್ ನನಗೆ.
ಹಾ
ಆಕ್ಚುಲಿ ಕಾಮ್ ಇದೆಲ್ಲ ಸ್ಟ್ರಗಲ್ಸ್ ಎಲ್ಲ ಅದೆಲ್ಲ ನ್ಯಾಚುರಲ್. ಎವ್ರಿ ಪರ್ಸನ್ಗೆ ಅದು ಸ್ಟ್ರಗಲ್ಸ್ ಅನ್ನೋದು ಇರುತ್ತೆ. ಫೈನಾನ್ಷಿಯಲ್ ಆಗಿರ್ಬೋದು, ಮೆಂಟಲಿ ಆಗಿರ್ಬೋದು, ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ, ಡಿಪ್ರೆಷನ್ಸ್ ಇರುತ್ತೆ, ಅವೆಲ್ಲ ಕಾಮನ್ ಇರುತ್ತೆ. ನಾವ್ ಏನ್ ಮಾಡ್ಬೇಕು ಅಂದ್ರೆ, ನಾವು ಒಂದು ಸರ್ವಿಸ್ ಕೊಡ್ಬೇಕಾದ್ರೆ ಆ ಸರ್ವಿಸ್ಗೆ ಮರ್ಯಾದೆ ಕೊಡ್ಬೇಕು.
ಹೌದು.
ಇವಾಗ ನಾನು ಸರ್ವಿಂಗ್ ಅಲ್ಲಿ ಇದ್ದೇನೆ, ಒಂದು ಮೈಂಡ್ ಸೆಟ್ ಹೆಂಗಿರ್ಬೇಕು ಅಂದ್ರೆ, ನಂದು ಮನೇಲಿ ಏನೇನೋ ಆಗಿರ್ಬೋದು, ನಾನು ಇಲ್ಲಿಗೆ ಬಂದಾಗ ಪೀಪಲ್ಸ್ ನ ನೋಡಿದಾಗ, ಜನ ನೋಡಿದಾಗ, ನಮ್ಮ ಫ್ರೆಂಡ್ಸ್ ಆ ತರ ಟ್ರೀಟ್ ಮಾಡ್ತೀನಿ.
ಹ್ಮ್
ಸಿಸ್ಟರ್ಸ್ ಬರ್ತಾರೆ, ಬ್ರದರ್ಸ್ ಬರ್ತಾರೆ, ಆ ಅಣ್ಣ ಅಕ್ಕ ತಮ್ಮ ಎಲ್ರು ಬರ್ತಾರೆ.
ಹ್ಮ್ ಹ್ಮ್
ಅವ್ರ ಮಖಗಳು ನೋಡಿದಾಗ, ಅವ್ರ ಪ್ರಾಡಕ್ಟ್ ಟ್ರೈ ಮಾಡಿ ಖುಷಿ ಪಟ್ಟಾಗ ಅದ್ರ ಸಿಗೋ ಸ್ಯಾಟಿಸ್ಫ್ಯಾಕ್ಷನ್ ಬೇರೆ ಲೆವೆಲ್ ಇರುತ್ತೆ.
ಹ್ಮ್
ಅದೊಂದು ಸಾಕು ಸರ್ ನಮ್ಗೆ. ಅಂದ್ರೆ ಮೈಂಡ್ ಎಷ್ಟೇ ಡಿಸ್ಟರ್ಬೆನ್ಸ್ ಇದ್ರು ಬಂದ್ಬಿಟ್ಟು ಟ್ರಕ್ ಹಾಕ್ಬಿಟ್ಟು ಇಲ್ಲಿ ಬಿಸ್ನೆಸ್ ಮಾಡ್ಕೊಂಡು ನಿಂತ್ಕೊಂಡ್ಬಿಟ್ರೆ ಸಾಕು, ನೆಮ್ಮದಿ ಇದ್ಬಿಡುತ್ತೆ.
ಹ್ಮ್ ನಿಜವಾಗ್ಲೂ Bunny's burger and fried chicken ಇದೊಂದು ಶಾಪ್ ಅಲ್ಲ, ಇಲ್ಲಿ ಪ್ರೀತಿ ಹಂಚುವಂತ ಒಂದು ಶಾಪ್, ಲವ್ ಶಾಪ್ ಅಂತಾನೆ ಹೇಳ್ತೀನಿ ನಾನು. ಯಾಕಂದ್ರೆ ಇಲ್ಲಿ ವ್ಯಾಪಾರ ಮಾಡೋಕ್ಕಿಂತ ಹೆಚ್ಚಾಗಿ ನೋವುಗಳನ್ನ ಮರೆಯೋದಕ್ಕೆ, ಕಷ್ಟಗಳನ್ನ ಶೇರ್ ಮಾಡ್ಕೊಳ್ಳೋದಕ್ಕೆ, ಒಂದು ಸಂಬಂಧಿಕರು, ಒಂದು ರಿಲೇಷನ್ಸ್, ಒಂದು ಫ್ರೆಂಡ್ಸ್ ಆಗಿರೋದಕ್ಕೆ ಒಂದು ಜಾಗ
ಹೌದು, ಅಂದ್ರೆ ನನಗೆ ನನಗೆ ಪರ್ಸನಲ್ ಆಗಿ ನನಗೆ ಪರ್ಸನಲ್ ಆಗಿ ತುಂಬಾ ಪೀಸ್, ಅಂದ್ರೆ ನೆಮ್ಮದಿನ ಕೊಡುವಂತ ಪ್ಲೇಸ್ ಇದು ನನಗೆ ಪರ್ಸನಲ್ ಆಗಿ.
ಬನ್ನಿ. ಓಕೆ, ಇಲ್ಲ ನನ್ಗೂ ಬಂದು ಪ್ರಾಕ್ಟಿಕಲ್ ನೋಡಿದಾಗ ಅನ್ಸಿದ್ದು, ಎಲ್ರು ಒಂದು ಫ್ರೆಂಡ್ಸ್ ಆಗಿ ಒಂದು ಸಂಬಂಧಿಕರು, ನೀವು ಆತರ ಟ್ರೀಟ್ ಮಾಡ್ತಾ ಇದ್ರ ಅವ್ರನ್ನ.
ಸರ್
ಅಲ್ಲ, ನಾನು ಅವಾಗಿಂದ ಅಬ್ಸರ್ವ್ ಮಾಡಿದಾದ್ರೆ ಸ್ಮೈಲಿಂಗ್ ಅಲ್ಲಿ ಸರ್ವೆ ಸರ್ವಿಸ್ ಎಲ್ಲ
ಅಷ್ಟೇ ಸರ್ ನನ್ಗೆ,
ಹಾ, ಯಾವಾಗ್ಲೂ ಪರಮಾತ್ಮನ ನಗು ಇದೇ ತರ ಇರ್ಬೇಕು ನಿಮ್ಗೆ.
ನೋಡಿದ್ರೆ ಹೆಂಗ್ ಕೊಡ್ತಿದಾರೆ ಸ್ಮೈಲಿಂಗ್ ಅಲ್ಲಿ, ಇವಾಗ ಸ್ಮೈಲಿಂಗ್ ಅಲ್ಲಿ ಇದೆ.
ಅಷ್ಟೇ ಸರ್, ಇನ್ನೇನಿಲ್ಲ.
ಆ ಮತ್ ಲಾಸ್ಟ್ ಅಲ್ಲಿ ಕೊನೆಯದಾಗ ಒಂದೊಂದು ಪ್ರಶ್ನೆ ಕೇಳ್ತೀನಿ.
Yes sir,
ಏನಪ್ಪಾ ಅಂತಂದ್ರೆ, ನೀವು ಮುಂದೆ ಇಷ್ಟೆಲ್ಲ ಕಷ್ಟಪಟ್ಕೊಂಡು ಇಲ್ಲಿವರೆಗೂ ಬಂದಿದ್ದೀರಾ, ದೊಡ್ಡಬಳ್ಳಾಪುರದಲ್ಲಿ ಎಲ್ಲರೂ ಮನ್ಸನ್ನು ಗೆದ್ದಿದ್ದೀರಾ, ಮುಂದೆ ನೆಕ್ಸ್ಟ್ ಸ್ಟೆಪ್ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
yes sir, yes sir. ಸರ್ ಮುಂದೆ ಏನೇ ಇದ್ರು ಜವಾಬ್ದಾರಿ ಇದೆ ಇವಾಗ ಸದ್ಯಕ್ಕೆ. ಇವಾಗ ಜನರ ಪ್ರೀತಿ ಗಳಿಸೋದು ತುಂಬಾ ಈಸಿನೇ ಅನ್ಕೊಳ್ಳಿ, ಒಂದ್ ಮಟ್ಟಕ್ಕೆ ಗಳಿಸ್ಬಿಡ್ಬೋದು.
ಹೌದು.
ಅದನ್ನ ಉಳಿಸ್ಕೊಳ್ಳೋದು ತುಂಬಾ ಮ್ಯಾಟರ್ ಆಗುತ್ತೆ.
ಹಾ, ಹೌದು.
ಅದನ್ನ ನಾನು ಇವಾಗ ಸದ್ಯಕ್ಕೆ ಉಳಿಸ್ಕೊಳ್ಳೋ ಸ್ಟೇಜ್ ಅಲ್ಲಿ ಇದ್ದೀನಿ. ಸದ್ಯಕ್ಕೆ ಕೊಟ್ಟಿರೋದನ್ನ ಉಳಿಸ್ಕೊಬೇಕು, ಉಳಿಸ್ಕೊಂಡು ಪ್ರಾಕ್ಟೀಸ್ ಮಾಡ್ಬೇಕು. ನಾನು ಇನ್ನೂ ಕಲಿಬೇಕಾದ್ರೆ ತುಂಬಾ ಇದೆ.
ಹಾ,
ನಾನು ದಿನಾ ಕಲಿತಾ ಇರ್ತೀನಿ ಎವ್ರಿಥಿಂಗ್. ಇವಾಗ ಏನೇ ಅದ್ರ ಮೇಲೆ ಕಲಿಯೋದ್ರಲ್ಲಿ ಮಹತ್ವ ಕೊಡ್ತೀನಿ ನಾನು.
ಹೌದು, ಡೈಲಿ ಕಲೀಲೇಬೇಕು.
ಹಾ, ಕಲಿತಾ ಇರೋದ್ರಿಂದ ಇನ್ನೂ ನಾನು ಪ್ರಿಪೇರ್ ಆಗ್ತಾ ಇದ್ದೀನಿ. ನೆಕ್ಸ್ಟ್ ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅಂದ್ರೆ ಇವಾಗ ನೆಕ್ಸ್ಟ್ ಒಂದು ಆರ್ ಎ ಕೆ ಫುಡ್ truck ಅಂತ ಸ್ಟಾರ್ಟ್ ಮಾಡಿದೀವಿ, ಅದನ್ನ ಡೆವಲಪ್ ಮಾಡ್ತಾ ಇದೀವಿ. ಇನ್ನೊಂದು ಟ್ರಕ್ ನ ಡೆವಲಪ್ ಮಾಡಿದಾದ್ಮೇಲೆ ಇನ್ನೊಂದು ಟ್ರಕ್ಗೆ ಒಂದು step by step simple simple ಚಿಕ್ಕ ಚಿಕ್ಕ ಹೆಜ್ಜೆ ಸಾಕು ಸರ್. ಅಂದ್ರೆ ನಾವು ದೊಡ್ಡ ಮಟ್ಟಕ್ಕೆ ಆಲೋಚನೆ ಮಾಡ್ತಾ ಇಲ್ಲ. ದೊಡ್ಡ ಮಟ್ಟಕ್ಕೆ ಆಲೋಚನೆ ಮಾಡೋದಕ್ಕಿಂತ ಚಿಕ್ಕ ಚಿಕ್ಕದಾಗಿ ಒಂದೊಂದು ಹೆಜ್ಜೆನೆ ಇದ್ದ ಇಡ್ತಾ ಹೋಗೋಣ.
ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇದೆ.
ಸದ್ಯಕ್ಕೆ ಇರೋದನ್ನ ಉಳಿಸ್ಕೊಂಡು ಹೋಗೋಣ. ಒಳ್ಳೆ ಪ್ರೀತಿ ಕೊಡ್ತಿದ್ದಾರೆ, ಅದನ್ನ ಕ್ಲೀನ್ ಆಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಅದನ್ನ ಅವ್ರಿಗೆ ಏನ್ ಕೊಡ್ಬೇಕು ಅದನ್ನ ಕೊಟ್ಕೊಂಡು.
ಎವ್ರಿ ಡೇ ಇರುತ್ತೆ ಸರ್?
ಎಸ್ ಅಮ್ಮ, ಎವ್ರಿ ಡೇ ಇರುತ್ತೆ ಆಲ್ಮೋಸ್ಟ್.
ಯಾವಾಗ ಯಾವಾಗಿರುತ್ತೆ
ಅಂದ್ರೆ ಆ, ಯಾವ್ದನ್ನ ರೇರ್ ಕೇಸ್ ಅಲ್ಲಿ ಇವಾಗ ಎಮರ್ಜೆನ್ಸಿ ಇದ್ದಾಗ ಮೆಡಿಕಲ್ ಇರ್ಬೋದು, ಇಲ್ಲ ಏನೋ ಫ್ಯಾಮಿಲಿ ಫಂಕ್ಷನ್ಸ್ ಅದು ಇದು ಇದ್ದಾಗ ಮಾತ್ರ ಅದನ್ನ ಇನ್ಸ್ಟಾಗ್ರಾಮ್ ಥ್ರೂ ನಾವು ನಾನು ಹೇಳ್ತೀವಿ. ಅಲ್ಲಿ ಇರ್ತದೆ
ಅಂದ್ರೆ ಇದು ಬುಕ್ಕಿಂಗ್ ಅಥವಾ ಏನಾದ್ರು ಮಾಡೋ ತರ ಇದೆ ಆ ತರ ಏನಾದ್ರು
ಸರ್. ನಾರ್ಮಲ್ ಆಗಿ ವಾಟ್ಸ್ಆಪ್ ಮೆಸೇಜ್ ಮಾಡೋದು, ನಾವು delivery free delivery free service ಕೊಡಬೇಕು ಅಂತಾನೆ ತ್ರೀ ಹಂಡ್ರೆಡ್ ಅಬೋ ಏನನ್ನ ಬಿಲ್ ಕೊಟ್ರೆ, ಆರ್ಡರ್ ಕೊಟ್ರೆ ನಾನು ಡೆಲಿವರಿನೂ ಕೊಡ್ತಾ ಇದೀವಿ.
ಐಟಮ್ಸ್? ಓಕೆ
ನೆಕ್ಸ್ಟ್ ಝೊಮ್ಯಾಟೋದಲ್ಲಿ ಅವೈಲಬಲ್ ಇದೀವಿ. Four o'clock to nine o'clock ವರೆಗೂ ಝೊಮ್ಯಾಟೋದಲ್ಲೂ ಅವೈಲಬಲ್ ಸಿಗ್ತೀವಿ. ನೆಕ್ಸ್ಟ್ ನಾರ್ಮಲ್ ಆಗಿ ಡೆಲಿವರಿ ಕೊಡ್ತೀವಿ.
ಓಕೆ, ಅಂದ್ರೆ ಆನ್ಲೈನ್ ಅಲ್ಲೂ ಇದ್ದೀರಾ, ಆಫ್ಲೈನ್ ಅಲ್ಲೂ ಇದ್ದೀರಾ?
ನಾರ್ಮಲ್ ಆಗಿ ಸರ್ವಿಸ್. ಎಸ್ ಸರ್, ಎಲ್ಲಾ ಕಡೆನೂ ವರ್ಕ್ ಮಾಡ್ತಾ ಇದೀವಿ.
ಸೂಪರ್. ಆ ಇನ್ನೊಂದು ನನ್ಗೆ ಕಾಯಕವೇ ಕೈಲಾಸ ಅನ್ನೋ ವರ್ಡ್ ಮಿಸ್ ಆಗ್ಬಿಡುತ್ತೆ, ನೀವು ಆ ತರನೇ ಇದ್ದೀರಾ, ಕಾಯಕವೇ ಕೈಲಾಸ.
ಕೆಲಸ ಮಾಡ್ಬೇಕಲ್ವಾ ಸರ್ ಇನ್ನ.
ಇನ್ನೊಂದು ಕೊನೆಯದಾಗಿ, ಕಸ್ಟಮರ್ ಅನ್ನೋದಕ್ಕಿಂತ ದೇವರು ಅಂತಾನೆ ಅನ್ಬೋದು ನಿಮ್ಗೆ.
ಎಸ್ ಸರ್, ಎಸ್ ಸರ್, ದೇವರೇ ಸರ್.
ಸೊ ಆ ದೇವರುಗಳಿಗೆಲ್ಲ ನೀವ್ ಏನ್ ಹೇಳ್ತೀರಾ ಕಸ್ಟಮರ್ ಕೊನೆಯದಾಗಿ?
ಸರ್ ಏನಿಲ್ಲ ಸರ್, ಬಂದು ಒಂದ್ಸರಿ ವಿಸಿಟ್ ಮಾಡಿ, ಒಂದ್ಸರಿ ಟ್ರೈ ಮಾಡಿ. ಇಷ್ಟ ಆ- ಇಷ್ಟ ಆಗಿಲ್ಲ ಅನ್ನೋ ಪಾಯಿಂಟ್ ಅಲ್ಲಿ ಬಂದ್ರೆ ಸರ್ ಚೇಂಜಸ್ ಏನನ್ನ ಬೇಕಾದ್ರೆ ಚೇಂಜಸ್ ಮಾಡ್ಕೊಳ್ತೀನಿ. ನೀವು ನೀವು ಹೆಂಗಂದ್ರೆ ಇವಾಗ ಏನನ್ನ ಆಗ್ಲಿ ಚೇಂಜಸ್, ಈ ತರ ಸರ್ವಿಂಗ್ ಅಲ್ಲಿ ಚೇಂಜಸ್ ಆಗ್ಬೇಕಾ, ಇಲ್ಲ ಕ್ವಾಲಿಟಿಯಲ್ಲಿ ಚೇಂಜಸ್ ಆಗ್ಬೇಕಾ, ಇಲ್ಲ ಟೇಸ್ಟ್ ಅಲ್ಲಿ ಚೇಂಜಸ್ ಆಗ್ಬೇಕಾ ಹೇಳಿ, ಚೇಂಜಸ್ ಮಾಡೋಣ, ಸರಿನಾ? ನೆಕ್ಸ್ಟ್ ಟೇಸ್ಟ್ ಚೆನ್ನಾಗಿದ್ಯಾ ನಿಮ್ ನಿಮ್ ಫ್ರೆಂಡ್ಸ್ಗೆ ಹೇಳಿ ಸಾಕು, ಇನ್ನೇನು ಬೇಡ ಸರ್, ಇನ್ನೇನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ನನ್ಗೇನಂದ್ರೆ ಅವ್ರಿಗೆ ಇಷ್ಟ ಆಗ್ತಿದ್ರೆ ಸಾಕು ಪ್ರಾಡಕ್ಟ್. ಅವ್ರಿಗೆ ಇವಾಗ ಟ್ರೈ ಮಾಡ್ತಿರೋದು ಅಲ್ಲಿ ಇಲ್ಲಿ ಹೋಗಿ ಆ ಅಷ್ಟಷ್ಟು ಅಮೌಂಟ್ ಕೊಟ್ಟು ತಗೊಳೋದಕ್ಕಿಂತನೂ ಕಡಿಮೆ ಪ್ರೈಸ್ ಅಲ್ಲಿ ನಾನು ಪ್ರಾಪರ್ ಅಂದ್ರೆ ಕಡಿಮೆ ಪ್ರೈಸ್ ಅಲ್ಲಿ ಕೊಡ್ಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡಿರೋದ್ರಿಂದ ಇಲ್ಲಿ ಸದ್ಯಕ್ಕೆ ಸರ್ವಿಸ್ ಕೊಡ್ತಾ ಇದೀನಿ. ನೆಕ್ಸ್ಟ್ ಇನ್ನ ಒಂದೊಂದು ಸ್ಟೆಪ್ ಹೋಗ್ತಾ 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 ನನಗೂ ಕಾಂಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಆ ಬ್ಯಾಲೆನ್ಸ್ ಮಾಡಕ್ ಆಗದೆ ಇರೋ ಸ್ಟೇಜ್ ಅಲ್ಲಿ ನಾನು ಪ್ರೈಸಸ್ ಚೇಂಜಸ್ ಮಾಡ್ಬೇಕಾಗುತ್ತೆ. ಆ ಸ್ಟೇಜ್ ಬರೋದ್ ಬೇಡ ಸದ್ಯಕ್ಕೆ. ನೆಕ್ಸ್ಟ್ ಏನಂದ್ರೆ ಇವಾಗ ಸರ್ವಿಂಗ್ ಕೊಡ್ತಾ ಇದೀನಿ, ಎಲ್ಲಾ ಸರ್ವಿಸ್ ಅಲ್ಲಿ ಆ, ಎಲ್ಲಾರು ಬಂದು ಟ್ರೈ ಮಾಡ್ಲಿ ಅಂತ ಕೇಳಿದ್ರು.
ಆ, ಅಂದ್ರೆ ಫೈನಲ್ ಈಗ ಎಲ್ಲಿ ಯಾವ ಲೊಕೇಶನ್ ಬರಬೇಕು ಇನ್ನೊಂದು ಸ್ವಲ್ಪ?
ಸರ್ ಇದು ಒಂದು civil court, civil court opposite ಇರುತ್ತೆ.
ಓಕೆ
ಎವ್ರಿ ಡೇ ನಮ್ಗೆ four o'clock to nine thirty ವರೆಗೂ ಅವೈಲಬಲ್ ಸಿಗುತ್ತೆ. ಐಟಮ್ಸ್ ಎಲ್ಲಾನು almost burgers, fry chicken, rolls ಎಲ್ಲ ಅವೈಲಬಲ್ ಸಿಗುತ್ತೆ.
ಓಕೆ
ಮೊಜಿಟೋಸ್ ಇಂದ ಇಡ್ಬೋದು, ಎಲ್ಲಾ ತರಾನು ಟ್ರೈ ಮಾಡ್ಬೋದು.
ಓಕೆ, ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ.
Yes sir, yes sir.
ಆ, ಒಟ್ಟಾರೆ ವೀಕ್ಷಕರೇ, ಈ ವ್ಯಕ್ತಿಯನ್ನ ಮಾತಾಡಿಸಿದಾಗ ನಿಮಗೂ ಕೂಡ ಅನ್ಸಿರುತ್ತೆ ಕಂಪ್ಲೀಟ್ಲಿ ಇವ್ರ ಮುಖದಲ್ಲಿ ನಗುನೇ ಇದೆ, ಆತ್ಮದಿಂದ ಮಾತಾಡ್ತಾ ಇದಾರೆ. ಎಲ್ಲೂ ಕೂಡ ನಾನು ಬಿಸ್ನೆಸ್ ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಯಾವುದೇ ಬಿಸ್ನೆಸ್ ವರ್ಡ್ಸ್ ಬರಲೇ ಇಲ್ಲ. ನೀವು ಬೇಕಾದ್ರೆ ಇನ್ನೊಂದು ಸಾರಿ ರಿಪೀಟ್ ಮಾಡ್ಕೊಂಡು ಕೇಳಿ, ಎಲ್ಲೂ ಬಿಸ್ನೆಸ್ ವರ್ಡ್ಸ್ ಇಲ್ಲ, ಓನ್ಲಿ ಹಾರ್ಟ್ಲಿ ವರ್ಡ್ಸ್ ಮಾತ್ರ ಇರೋದು. ಸೊ ಹೃದಯಪೂರ್ವಕವಾಗಿ ಆತ್ಮದಿಂದ ಅವ್ರು ಮಾತಾಡ್ತಾ ಇರೋದಿಷ್ಟೇ. So Bunny's burger and fried chicken ಏನಿದೆ ಈ ಶಾಪು, ದೊಡ್ಡಬಳ್ಳಾಪುರ ಕೋರ್ಟ್ ಆಪೋಸಿಟ್ ಅಲ್ಲೇ ಇದಾಗಿರೋದು.
ಹೌದು.
ಸೊ ದಯವಿಟ್ಟು ಎಲ್ರು ಕೂಡ ಬನ್ನಿ. ಇಲ್ಲಿ ಬಂದು ವ್ಯಾಪಾರ ಮಾಡಿ ಮಾಡೋದು ಮಾಡಿ ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರೀತಿ ಶೇರ್ ಮಾಡ್ತಾರೆ ಅವರು. ಸೊ ಪ್ರೀತಿಯಿಂದ ನಿಮ್ಗೆಲ್ರೂ ಕೂಡ ಆರೋಗ್ಯನ ಮನಸ್ಸಲ್ಲಿ ಇಟ್ಕೊಂಡು ತುಂಬಾ ಫ್ರೆಂಡ್ಲಿ ಬಜೆಟ್ ಅಲ್ಲಿ ನಿಮ್ಗೆ ಏನ್ ಬೇಕು, ಎಲ್ಲಿ ಬೇರೆ ಕಡೆ ಸಿಗದೆ ಇರೋಂಥದ್ದನ್ನ ಇಲ್ಲಿ ಅವರು ಅವ್ರಾಗ ಮನೇಲೆ ತಯಾರು ಮಾಡಿ ನಿಮ್ಮ ಮುಂದೆನೆ ತೋರಿಸಿ ನಿಮ್ಗೆ ಕೊಡ್ತಾರೆ. ಅವ್ರು ಕೊಡೋ ಈ ಪ್ರೀತಿಲಿ ಅವ್ರ ಕೈಯಲ್ಲಿ ತುಂಬಾ ಆತ್ಮವಿಶ್ವಾಸ ಇದೆ, ಪ್ರೀತಿ ಇದೆ. ಪ್ರೀತಿಯಿಂದ ಇಲ್ಲಿ ಏನೋ ಮಾಡ್ಬೇಕು ಅಂತ ಹೊರಟೆ ಒಂದು ಸಾಧನೆ ಆ ಮನುಷ್ಯ ಎರಡು ಕಾಣ್ತಾ ಇದೆ. ಖಂಡಿತವಾಗ್ಲೂ ಸರ್, ಈಗ ಏನ್ ಇಷ್ಟು ಮಟ್ಟಿಗೆ ಬೆಳೆದಿದ್ದೀರಾ, ಇನ್ನು ಎರಡು ವರ್ಷದಲ್ಲಿ ಒಂದು ದೊಡ್ಡ ಸ್ಟಾರ್ ಹೋಟೆಲ್ ಆಗಿ ನೀವು ಮಾಡ್ತೀರಾ, ಆ ನಂಬಿಕೆ ನನ್ನಲ್ಲಿದೆ. ಯಾಕಂದ್ರೆ ನಿಮ್ಮ ಮುಖದಲ್ಲಿ ಆ ನಗುನೇ ಸಾಕ್ಷಿಯಾಗಿ ನಾನು ಇವತ್ತು ಹೇಳ್ತಾ ಇದ್ದೀನಿ.
Thank you.
ಖಂಡಿತ ವೀಕ್ಷಕರೇ, ದಯಮಾಡಿ ಪ್ರತಿಯೊಬ್ರು ಕೂಡ ಏನು ಮನ್ಸಿದ್ರೆ ಮಾರ್ಗ, ಕಾಯಕವೇ ಕೈಲಾಸ, ಈ ಎರಡನ್ನು ಮನಸ್ಸಿನಲ್ಲಿ ತತ್ವವನ್ನಾಗಿ ಇಟ್ಕೊಂಡು ಇವತ್ತು ಬನ್ನಿಸ್ ಬರ್ಗರ್ ಫ್ರೈ ಚಿಕನ್ ಅನ್ನೋ ಶಾಪ್ ನ ಇಟ್ಕೊಂಡು ರೆಡಿ ಮಾಡಿ ಇವತ್ತು ಎಲ್ಲರೂ ಸರ್ವ್ ಮಾಡ್ತಾ ಇದ್ದಾರೆ, ಸೇವೆ ಮಾಡ್ತಾ ಇದ್ದಾರೆ.
ಧನ್ಯವಾದಗಳು.
ಈ ಸೇವೆಗೆ ನೀವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು. ಇವ್ರನ್ನ ನೀವು ಎಲ್ಲಿವರೆಗೂ ತಗೊಂಡೋಗ್ಬೇಕು ಅಂದ್ರೆ ಇವರು ಪ್ರತಿಯೊಂದು ಸಾರಿ ಕೂಡ ಒಂದೊಂದು ಮಟ್ಟಿಗೆ ಒಂದೊಂದು ಯೋಚನೆ ಮಾಡಿ ಪ್ರತಿಯೊಂದು ಸೇವೆಯಲ್ಲಿ ನೀವು ಹೋಗ್ಬೇಕು. ಬದುಕಿರೋವರೆಗೂ ಅವ್ರ ಸೇವೆಯನ್ನು ಇವ್ರು ಬನ್ನಿಸಲ್ಲಿ ಇಟ್ಕೊಬೇಕು, ಗೊತ್ತಾಗಿರ್ಬೇಕು. ಅಲ್ಲಿವರೆಗೂ ಇವ್ರನ್ನ ತಗೊಂಡೋಗಿ ರೀಚ್ ಮಾಡ್ಬೇಕು. ಅದೇ ನಮ್ ಗುರಿ. ನಾವು ಕೂಡ ಇವ್ರ ಸೇವೆಗೆ ನಾವು ಕೈ ಜೋಡಿಸ್ತೀವಿ. ನೀವು ಕೂಡ ಬಂದು ಇವ್ರ ಸೇವೆಗೆ ಕೈ ಜೋಡಿಸಿ ದೊಡ್ಡ ಮಟ್ಟಕ್ಕೆ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ಎಲ್ರಿಗೂ ನಮಸ್ಕಾರ.